ಏನ್ ಬರ್ಕೆಟ್ಟ ನೀ ಕಾಮನ? ಯಪ್ಪ, ನಾವು ನಮ್ ಕಡೆ ಸಣ್ಣವ್ರದಿಪ್ಪ, ಹಂಗೆಲ್ಲ ಅನ್ಬೇಡ. ಇವತ್ ಏನೈತಿ ಮಾಮ ನಮ್ದ?
ನಿಮ್ಮ ಅಪ್ಪ ಹೇಳಲ್ಲ.
ಕುರ್ಚೆ ಮಾರಾಕಿ.
ನೀ ಡಾಂಬರ್ ಮರವಾಗೆ ನೋಡು.
ಹೆಂಗದಾಳ ನೋಡ.
ಏಯ್, ಇವತ್ತಂತೂ ನಮ್ಮ ಮದ್ವೆ ಆತು.
ಮದುವೆ ಆತ, ಆದ್ರೆ ಒಂದು ಸಮಸ್ಯೆ ಆಗೈತಿ.
ಹನಿಮೂನಕ್ಕೆ ಎಲ್ಲಿ ಹೋಗೋಣ ನಾವು?
ಹನಿಮೂನ್ಗೆ ಹೋಗೋನ್ ಕರೆ ಒಂದು ಸಮಸ್ಯೆ ಆಗೈತಿ.
ಏನಾಗೈತಿ?
ತುಟಿ ಒಣಗ್ಯಾವ.
ಏನಿಲ್ಲ, ನಿಮ್ಮ ಅಪ್ಪನ ಆಶೀರ್ವಾದ ತಗೋಬೇಕಾಗೈತಿ.
ಯಾರು ಪೀರವ? ಈಕ ಯಾರು ಪೀರವ?
ಸಮಸ್ಯೆ ಆಗಿಲ್ಲ, ಈಗ ಹುರುಪಾಕೈತಿ ತಗೋ.
ಈಕ ಯಾರು ಪೀರವ?
ಯಾರು ತಮ್ಮ ನೀವು ಹಾದಿ ಮ್ಯಾಗ ನಿಂತಾರು?
ಈಕ ಯಾರು ಪೀರವ? ಈಕ ಯಾರು ಪೀರವ?
ಯಾರೀಕಿ ಹೀರೋ? ಒಟ್ಟ ಕನವಳ ಮಾರಿನ ತೋರ್ಸವಳ.
ತುಟಿ ಒಣಗ್ಯಾವನ್ರಿ?
ಚಸ್ಮಾ ತೆಗದ್ ನೋಡು.
ತುಟಿ ಒಣಗ್ಯಾವನ್ರಿ? ತುಟಿ ಒಣಗ್ಯಾವನ್ರಿ?
ಯವ್ವ ಮಗಳ ನೀನ?
Daddy my lovely daddy, daddy my lovely daddy. ಏಯ್, ನೀ ಏನ್ ಸುಟ್ಟಿ ಇಲ್ಲ? ಏನ್ ಹಚ್ಚಿರು ಭಜನ ಹಸ್ತ ನೋಡು. ಡ್ಯಾಡಿ, ನಾನೇ ನಿನ್ನ ಮಗಳು.
ಏನಿದ ಮಗಳ ಬ್ಯಾರೇನ ಆಗಿರ್ಲ ನೀವಿಬ್ರು? ಏನ ನನಗಂತ್ರು ತಡ್ಕೋವಾತ.
ನಿಮಗೆ ಎಲ್ಲ ಬರ್ತಾಳನ್ರಿ?
ಇಲ್ಲ, ದುರ್ಗೋ ಬರ್ತಾನ. ಯಪ್ಪ ನೋಡಪ್ಪ, ನನಗನಕ 20 ವಯಸ್ಸು ನಡ್ದಾವು. ಏ, 20 ಮುಗ್ದು 21 ನಡ್ದಾವು. ನನಗೂ ಮದ್ವಿ ಬೇಕಲ್ಲ, ಮತ್ತೆ ಹರಿ ಕೇಳ್ಬೇಕಲ್ಲ ನಂದು.
ನಿಮ್ದು ನೀರಾವರಿ ಐತೇನ್ರಿ?
ಅದಕ್ಕ ನಾವ್ ಇಬ್ರು ಮದ್ವೆ ಆಗಿ ಬಂದೀವಿ, ನೀ ಆಶೀರ್ವಾದ ಮಾಡಿಬಿಡು.
ನಿಮ್ದು ನೀರಾವರಿ ಐತೇನ್ರಿ?
ಹಂಗೆಲ್ಲ ಅನ್ನಬಾರ್ದು, ನಿಮ್ಮ ಅಪ್ಪದ ನಾವು.
ಹಾ,
ಅವಾಗ ಕ್ಷಮೆ ಕೇಳ, ಕಾಲ್ ಬೀಳ, ಆಶೀರ್ವಾದ ತಗೋ.
ಅಯ್ಯೋ ಅಯ್ಯೋ, ನಿನಗೇನಾಗೈತಿ? ಒಂಕಾಲಾಗೈತೆ ಬೀಳ.
ಏ ಮಗಳ, ನನಗೆ ಹೇಳಿದ್ರ, ಏ
ಗಂಡಗೆ ಹಿಂಗ ಮಾತಾಡ್ತಾರ ನೀ ಯಾರ್ರೀ? ಪತಿ ದೇವರು ಬಾಯ್ ಕಡೆ.
ತಿಂಡಿದ್ರ ಕರೆ ತಿಂಡಿದ್ರ ಕರೆ ಕರೆ ಬಾ ಅಂತ ಹೇಳಕಿ.
ಮಗಳ, ನನಗೆ ಹೇಳಿದ್ರೆ ನಿನ್ನ ಮದ್ವಿ ಆಗ ಮಾಡ್ತೀನಿ ನೀನು 10 ವರ್ಷ ಇದ್ದಾಗ.
ನೀ ಎದ್ದು ಬಾ. ಯಪ್ಪ, ನೀ ಅಲ್ಲ, 10 ವರ್ಷ.
ಅಲ್ಲ, ಈ ಮಂಗ್ಯಾನ ಮಗನ ಮದ್ವೆ ಆಗತ್ತಿ ಯಾವ ಮಗ ಹೇಳಿದ್ ನಿನಗ? ಅವ್ನು ಕರ್ಕೊಂಬಲ್ಲಿ ಕೆರ್ಲೆ ಹೊಡಿತಾನ ಅವನು.
ಡ್ಯಾಡಿ, ಲವ್ ಮಾಡೀನಿ.
ಲವ್ ಮಾಡಿದಿ
ಆಕಿ ಲವ್ ಮಾಡ್ಯಾಳು.
ನೀ ನನಗ?
ನಿನ್ ಲವರ್ ಯಾರ?
ಇವ
ಅಪ್ಪ ಮದ್ವಿ ಮಾಡಂದಿದ್ರೆ ಇಲ್ಲಿ ಕೂತ ಯಾರ ಮಾಸ್ತರ್ ಕೂಡ ಮದುವೆನ ಬಿಡ್ತೀನಿ ನೀನು.
ಲಾ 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 ಲಾ. ಎಲ್ಲ ನಮ್ಮ ಅಣ್ಣ ತಮ್ಮರದಾರ ಅವ್ರು.
ನೀವು ಕಂತಿನ ಮೇಲೆ ಅದಿರೇನ್ರಿ?
ಆ ತಮ್ರದಾರ ಈ ಬೇವರ್ಸಿ ನಮಗ ನೋಡ್ರ ಕೂದ್ಲ ತುಂಬಾವ್ರಿ, ನಾವು ಕೂದ್ಲ ತುಂಬಾವ್ರಿ ಕಾಣ್ತಾನ.
ಲೋನ್ ಮೇಲೆ ಅದೀನಿ.
ಆರನ್ನು ಆರನ್ನು
ಇವನು ಹೋಗಿ ಹೋಗಿ ಮದುವೆಗಿದೆ.
ಏನಾಗೈತಿ ಅದಕ್ಕೆ? ಚಂದ ಅದ ನಳ.
ಚಂದ ಅದಾನ.
ಹಾ
ಹಂಗಾದ್ರೆ ನೀ ನನ್ನ ಮಗಳದಿ ಅಂದ ಬಳಕ ನೀ ಚಾಯ್ಸ್ ಭಾರಿ ಮಾಡಿದಂಗೆ ಕಾಣ್ತಿ. ಇಬ್ರು ಎಲ್ಲಿ ಹೋಗ್ಬೇಕತ್ತೀರಿ ಹನುಮನಿಗೆ?
ಹಾ,
ಉಮ್ರಾಣಿಗೆ ಹೋಗೋಣ.
ಕೋಳಿ
ಉಂಬ್ರಾಣಿಗೆ ಬೇಡಲ್ಲಿ.
ಅದೆಲ್ಲಿ ಬತ್ತೆ? ಅದೆಲ್ಲಿ ಬರುತ್ತೆ?
ಗಂಡಿ
ಇಲ್ಲೇ ಐತೆ 6 ಕಿಲೋಮೀಟರ್.
6 ಕಿಲೋಮೀಟರ್ ಸಜ್ಜಾಗೋಲ್ಲ ನಮಗ. ದೂರ್ ದೂರ್.
ಹಂಗಿಲ್ಲದ ಎರಡು ಮಗ್ ಮಡಿದು ಅಲ್ಲೇ ಹನಿಮೂನ್ ಮಾಡುದು. ಗಜಮಾನ ಡೈರೆಕ್ಟ್.
ಗಜ್ಜುಮ
ಇದ್ರೊಳಗೆ ಚಿಲ್ಲರ್ ಗಿರಾಕಿ ಸವಾಸ ಮಾಡೀನಿ.
ಯಾರು?
ಅದಕ್ಕೆ ನೀನು ನನಗೆ ಹೇಳಿದ್ರೆ ಕಮ್ಮಂತ ಹುಡುಗನ ಮದುವೆ ಮಾಡಿ
ಬಾರಿಸ್
ಹಾ,
ನಿನ್ನ ಇದಕ್ಕೆ ಪಾರ್ಯಣಕ್ಕೆ ಕಳಿಸ್ತಿದ್ನ ಹನುಮನಕ್ಕೆ ನೀನು.
ಜಾರು.
ಯವ್ವ, ನಾವ್ ಅಲ್ಲಿ ಪಾರಿನ್ಕ್ ಹೋಗಿ ಶೆಟ್ಟಿಲೆ ಇಲ್ಲೇ ತಂಡ ಐತದ ಕಂಡಪಟ್ಟಿ ನನಗ. ಯಪ್ಪ,
ಅಲ್ಲಿ ಅಲ್ಲಿ ತಂಡಿಲ್ಲ, ಅಗದಿ ಒಟ್ಟ ಕಾವೈತಿ, ಇಲ್ಲಿ ಅಟ್ಟ ತಂಡೈತಿ.
ಅದ ಏನಾರ ಯಾಕಿರ್ಲಿ, ಒಟ್ ಮೊದ್ಲು ಆಶೀರ್ವಾದ ಮಾಡು.
ಹಾ, ಬರ್ರಿ.
ಏಯ್ ಬಿಡ,
ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ,
ಇರ್ಲಿ ಕಮ್ಮಗ.
ನಮ್ ಡ್ಯಾಡಿ ನಾ ಬಿಡ್ದ, ನೀ ಬಿಡ.
ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ,
ಇರ್ಲಿ, ಮದ್ವಿ ಮಾಡ್ಕೊಂಡ್ರಿ ಹಂಗೆ ಇದ್ರು ಕಮ್ಮಗ ಇಬ್ರು ಹನುಮನಿಗೆ ಹೋಗ್ರಿ, ಕಮ್ಮಗ ಒಂದು 10-12 ಮಕ್ಕಳ ಹಡ್ರಿ.
ಬೇಸ್ ಎಲ್ಲಿದಾವ ತೋರ್ಸು.
ನನ್ನ ತೊಡಿ ಮ್ಯಾಗ ಒಂದ, ಹ್ಯಾಗಲಿ ಮ್ಯಾಗ ಒಂದ, ತಲಿ ಮ್ಯಾಗ ಒಂದ ಕುಣಿಸ್ಕಿಂದ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಬೇಸ್ ಎಲ್ಲಿದಾವ ತೋರ್ಸು.
ಆಟ ಆಡ್ಕೋತ ಕೂತ್ ಬಿಡ್ತಾನ.
ಯಪ್ಪ, ಬೇಷ್ ಎಲ್ಲ ತೋರಿಸ್ಬಿಡು ಅವಂಗ. ಬೇಸ್ ಅದ ಇಲ್ಲಿ ನಿನ್ ಕಡೆಗೆ.
ನೀ ಹೋಗು.
ಬೇಸ್ ಎಲ್ಲಿದಾವ ತೋರ್ಸು.
ಬೇಸ ಬೇಸ್ ಎಲ್ಲ ಕುಲ ಆಗ್ಯಾವ, ನನಗೂ ವಯಸ್ಸಾಗೈತಿ.
ಹಾ.
ಬಾರಿಸ್ ತೋರ್ಸು.
ಇದು ಸ್ವಿಚ್ ಆಫ್ ಇದನ್ನಾಗೈತಿ, ಟ್ಯೂಬ್ಲೈಟ್ ಪಕ್ಕ ಪಕ್ಕ.
ಹಾ, ಎಲ್ಲ ಎಲ್ಲ ನೋಡಿ ಬೆಳ್ಳಗಾಗ್ಯಾವ ನೋಡ್ತೀರಿ ನೀನ.
ಏ ಯಪ್ಪ.
ನಿನ್ನ ಹೋಗ್ಬೇಕ ನಾ ಹಡಿಬೇಕಾದ್ರ 7-11 ಆಗೈತಿ.
ನಿಮ್ ಬಚ್ಚಲ್ ನಡಬರ್ಕೈತೇನ್ರಿ?
ಅಲ್ಲ, ಬೇಸ್ ಘಟದಾಗಿರಲ್ಲ ನಿನ್ನ ಅವನ್.
ಹಾ, ಮತ್ತೆ ಎಲ್ಲಿ ಇರ್ತಾವ
ಕ್ಲೀನ ಬಾ.
ನಾ ಮಾಸ್ತರ್ನ ಕೇಳ, ನನಗೇನ್ ಗೊತ್ತು?
ನೀವು ಬಾರಿ.
ಮಾಸ್ತರ, ಎಲ್ಲಿ ಇರ್ತಾವ ಹರ್ಯಾವತ್ತು? ನನಗೆ 6 ಗಂಟೆ ಕೇಳಕ್ಕೆ ಈಗೇನು ಹೇಳ್ಬ್ಯಾಡ ನೀ. ಇನ್ನು ನೀವು ಕಮ್ಮಗೆ ಅನುಮಾನ ಮಾಡಿಕೊಂಡು ಬರ್ರಿ, ನಾನು ನಡಿತೇನೇನ.
ಸೇಮ್.
ನೀ ನಡಿ.
ಟಾಟಾ.
ನಡಿ.
ಏ ಮಂಗ್ಯನ ಮಗನ, ನನ್ನ ಮಗಳ ಸಾಣದೈತಿ,
ನಡಿಯೋ.
ಕ್ಲೀನ ಬಾ.
ಸಕಾಸ ಮಾಡ, ಎಂಜಾಯ.
ಏನ?
ಹಾ
ಆಪರೇಷನ್ ಆಗೈತೇನ್ರಿ?
ಯಪ್ಪ, ಸುಮ್ಕೊಂಡ್ರಿ.
ಹಾ ನಡಿಯಾ.
ಏ ಆಪರೇಷನ್ ಆಗ್ಬೇಕು ಈಗ ಹಣ ಕೊಂಟಿ.
ಅಗಲಿನ ಬಾ, ಅಗಲಿನ ಬಾ.
ಹೊತ್ತೇರ್ಲಲ್ಲ ಐತ್ ನಿಂದ ಬೇಸ ಏನಂತ ಹೇಳಬೇಕು.
ಮದುವೆ ಆತು, ಇದ ಖುಷಿ ಆಗೊಂದು. ಹನಿಮೂನಕ್ಕೆ ಹೋಗಿಬಿಡು.
ಹೋಗೇ ಬಿಡು, ನಾನು ಡ್ಯಾನ್ಸ್ ಅದು ಮಾಡೋದ್ ಬೇಡ.
ಹೋಗಿಬಿಡು ಮಾಸ್ತರ್ ಒಂದು.
ನಿಮ್ ಮನ್ಯಾಗ ಹೇತಾರ.
ನಿಮ್ ಮನ್ಯಾಗ ನಿನ್ನ ಬಾಯಾಗ ಹೇತಾರ.
ಯಾವಾಗ?
ಇವತ್ ರಾತ್ರಿ.
ನಾಗಿ ನಿನ್ನ.